Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಮೂಲಂಗಿ ಇದು ಪರಾಟ ಮಾಡಿ ತೋರಿಸ್ತಾ ಇದ್ದೆ. ನೋಡಿ, ಮೂಲಂಗಿ ನಮಗೆ ವಿಟಮಿನ್ ರಿಚ್, ವಿಟಮಿನ್ ಸಿ ಉಂಟು, ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತೆ ಫ್ರೆಂಡ್ಸ್. ಮತ್ತು ಕೆಂಪು ರಕ್ತಗಳನ್ನು ಹೆಚ್ಚು ಮಾಡುತ್ತೆ. ಕಾಮಾಲೆ ಜಾಂಡೀಸಿ ಸಹ ಒಳ್ಳೆಯದು ಫ್ರೆಂಡ್ಸ್. ಮೂಲವ್ಯಾಧಿಗೆ ರಾಮಬಾಣವಾಗಿ ಕೆಲಸ ಮಾಡುತ್ತಂತೆ. ಮತ್ತು ಮೋಷನಿಗಂತೂ ತುಂಬ ಒಳ್ಳೆಯದು ಫ್ರೆಂಡ್ಸ್ ಇದು. ಎಲ್ಲಕ್ಕಿಂತ ಪ್ರಯೋಜನ ನಮಗೆ. ಈಗ ಎಲ್ಲಿ ನೋಡಿದ್ರು ಕಾನ್ಸ್ಟಿಪೇಷನ್ ಯಾರಿಗೆ ನೋಡಿದ್ರು ಅಂಥವ್ರಿಗೆ ಸಹ ಭಾರಿ ಒಳ್ಳೇದು ಫ್ರೆಂಡ್ಸ್ ಇದು. ಅಂಥದ್ದೊಂದು ನಾವು ಯಾವಾಗಲೂ ತಿಂತಾ ಇರಬೇಕು ಈ ಮೂಲಂಗಿಯನ್ನು. ಇದರದ್ದೊಂದು ಪರಾಟ ಮಾಡಿ ತೋರಿಸ್ತೆ. ಫಸ್ಟ್ ಇದನ್ನೊಂದು ತುರ್ಕೊಂಬ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ತುರ್ಕೊಂಡೆ. ನೋಡಿ ಫ್ರೆಂಡ್ಸ್, ಒಂಚೂರು ಉಪ್ಪು ಹಾಕಿ ಕಡೆಗೆಲ್ಲ ಅದರದ್ದೆಲ್ಲ ರಸ ಹಿಂಡಿ ತೆಗೆದು ಅದನ್ನು ವೇಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ ಫ್ರೆಂಡ್ಸ್. ನಾನು ಇದನ್ನು ಇನ್ನು ಡ್ರೈ ರೋಸ್ಟ್ ಮಾಡಿಬಿಡ್ತೆ ಪಟ್ಟ. ನೋಡಿ ಫ್ರೆಂಡ್ಸ್, ಹೀಗೆ ಬಾಣಲಿಗೆ ಹಾಕ್ಕೊಂಡು ಒಂಚೂರು ಡ್ರೈ ಮಾಡ್ಕೊಂಡ್ರೆ ಅದರ ನೀರು ತೆಗೆಯೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ನಮಗೆ ಫುಲ್ ಸತ್ವ ನಮ್ಮ ಬಾಡಿಗೆ ಸಿಕ್ಕುತ್ತಾಗ. ನೋಡಿ, ಒಂಚೂರು ದೊಡ್ಡ ಬೆಂಕಿಯಲ್ಲಿ ಒಂಚೂರು ಡ್ರೈ ಮಾಡಿಬಿಟ್ರೆ ಸರಿ ಇದೆ ಫ್ರೆಂಡ್ಸ್. ಒಂಚೂರು ರೋಸ್ಟ್ ಇಷ್ಟು ಡ್ರೈ ಆದರೆ ಸಾಕು. ನೀರಿನ ಅಂಶ ಪೂರ ಹೋಯ್ತಿದ್ರಲ್ಲೇ ಇತ್ತಲ್ಲ, ಎಲ್ಲಿ ಹೋಗಲೂ ಇಲ್ಲ ಈಗ. ನೋಡಿ ಫ್ರೆಂಡ್ಸ್, ನೀರು ಕಟ್ ಮಾಡ್ಕೊಂಡೆ. ಕೊತ್ತಂಬರಿ ಸೊಪ್ಪು, ಬೇವಿನ ಎಲೆ, ಜೀರಿಗೆ ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು. ಒಂಚೂರು ಬಿಸಿ ಇತ್ತಲ್ಲ, ಇದಕ್ಕೆ ಹಾಕೋಕೆ ಒಂಚೂರು ತಣ್ಣೀಲಿ, ಅಷ್ಟೊತ್ತು ಹಿಟ್ಟು ಕಲ್ಸ್ಕೊಂಬ. ನೋಡಿ ಫ್ರೆಂಡ್ಸ್, ಒಂಚೂರು ಉಪ್ಪು ಹಾಕೊಂಬ. ಒಂದು ಚಮಚ ತುಪ್ಪ ಹಾಕಂತ ಇದ್ದೆ. ಬಿಸಿ ನೀರು ಹಾಕಂತ ಇದ್ದೆ. ಅದಷ್ಟೇ ಹಿಟ್ಟು ಹಾಕೊಂಬ. ಇದನ್ನು ಒಂದು 5 ನಿಮಿಷ 10 ನಿಮಿಷ ಮುಚ್ಚಿಟ್ಟು ಬಿಡುವ. ಇದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಂಬ. ಡ್ರೈ ಮಾಡ್ಕೊಂಡು ಅದನ್ನು ಹಸಿಮೆಣಸು ಹಾಕೊಂಡೆ. ಒಂದು ಮುದ್ದೆ ತಗೊಂಬ. ಸ್ಟಫಿಂಗ್ ಮಾಡ್ಕೊಂಬ.
ಸ್ವಲ್ಪ ಬಿಸಿಯಾಗಿದೆ, ಒಂಚೂರು ತುಪ್ಪ ಹಾಕೊಂಬ. ಆಚೆ ಬದಿ ಈಚೆ ಬದಿ ಸರಿ ರೋಸ್ಟ್ ಮಾಡ್ಕೊಂಬ. ಫ್ರೆಂಡ್ಸ್, ಇದಾಗಿದೆ ತಕೊಂಬ. ಫ್ರೆಂಡ್ಸ್, ಇನ್ನೊಂದಕ್ಕೆ ಒಂಚೂರು ಚಾಟ್ ಮಸಾಲೆ ಹಾಕಂತ ಇದ್ದೆ. ಇದು ಎರಡು ಯಾವ್ದು ಲೈಕ್ ಆಗುತ್ತೋ ನಮಗೆ ಗೊತ್ತಾಗುತ್ತಾಗ. ಆಗದಾಗೆ. ಚಾಟ್ ಮಸಾಲ ಹಾಕೋದನ್ನು ಹಾಕೊಂಬ. ನೋಡಿ ಫ್ರೆಂಡ್ಸ್, ಮೂಲಂಗಿದು ಪರಾಟ ಹೈ ಕ್ಲಾಸ್ ಆಗಿದೆ ನೋಡಿ. ನೋಡಿ, ಒಳಗೆ ಸ್ಟಫಿಂಗ್ ಎಲ್ಲ ನಾವು ಚೂರು ಸಹ ನೀರು ಸಹ ತೆಗಿಲ್ಲಲ್ಲ, ಸತ್ವ ಪೂರ ಇದರಲ್ಲೇ ಇತ್ತು. ಇದಕ್ಕೇನು ಎಂತ ಸಹ ಬೇಕಂತಿಲ್ಲ ಫ್ರೆಂಡ್ಸ್, ಚಟ್ನಿ ಹಾಕೊಂಡು ತಿನ್ಬೋದು. ಹೈ ಕ್ಲಾಸ್ ಆಗಿದೆ ನೋಡಿ, ಸಾಫ್ಟಾಗಿ. ಮತ್ತು ನಮಗೆ ಹಾಗೇಕ್ಕಿಂತ ಚಾಟ್ ಮಸಾಲೆ ಹಾಕಿದ್ದು ಇನ್ನೂ ರುಚಿ ಇತ್ತು ಫ್ರೆಂಡ್ಸ್. ಖಂಡಿತ ನೀವು ಸಹ ಚಾಟ್ ಮಸಾಲೆ ಹಾಕಿ ಮಾಡಿ, ಮಕ್ಕಳು ಸಹ ಇಷ್ಟ ಆಗುತ್ತೆ. ಬರೀ ಮೂಲಂಗಿ ಅಂತ ಮಾಡ್ರೆ ಮಕ್ಕಳು ಸಹ ತಿನ್ನೋದಿಲ್ಲ, ಹೀಗೆ ಮಾಡ್ರೆ ಗೊತ್ತಾಗೋದಿಲ್ಲ ಫ್ರೆಂಡ್ಸ್ ಅವರಿಗೆ. ಹೈ ಕ್ಲಾಸ್ ಆಗಿದೆ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮರಿಬೇಡಿ. Thank you.